ಸೊ ಇಲ್ಲಿ ಕಾಡು ಮಧ್ಯೆ ಒಂದು ದೇವಸ್ಥಾನ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನೆ ದೇವಸ್ಥಾನ. ಸೊ ಇಲ್ಲಿ ಬಾವಿ ಇದೆ, ಹುಷಾರಾಗಿರ್ಬೇಕು ಬಂದಾಗ. ಫುಲ್ ಪೀಸ್ ಆಗಿದೆ ಲೊಕೇಶನ್ ಅಂತೂ. ನೋಡಿ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೋರ್ಡ್ ಇದೆ. ನಮಸ್ಕಾರ, ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಮಂಚಿನಬೆಲೆ ಕಡೆ ಒಂದು ಶಾರ್ಟ್ ರೈಡ್ ಬಂದಿದ್ದೀನಿ. ನಮ್ಮೂರಿಗೆ ಬಂದಿದ್ದೆ, ಹಾಗೆಯೇ ಒಂದು ಶಾರ್ಟ್ ರೈಡ್ ಹೋಗೋಣ ಮಂಚಿನಬೆಲೆ ಮತ್ತು ಸಾವಂದುರ್ಗ ಫಾರೆಸ್ಟಲ್ಲೆಲ್ಲ ಓಡಾಡ್ಕೊಂಬರೋಣ ಅಂತ ಬಂದಿದ್ದೀನಿ. ಇವತ್ತು ನಮ್ಮ ಮಾಮಂದು ola ಎತ್ಕೊಂಡ್ಬಂದಿದ್ದೀನಿ. ಹಳ್ಳಿ ಕಡೆ ಎಲ್ಲ ಓಡಾಡೋಕ್ಕೆ ಇದೆ ಬೆಸ್ಟು. ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಡ್ಯಾಮಲ್ಲಿ ತುಂಬಾ ನೀರಿರುತ್ತೆ. ಹಾಗೆ ವೆದರ್ ಕೂಡ ನೋಡ್ಬೋದು ಎಷ್ಟು ಪ್ಲೆಸೆಂಟ್ ಆಗಿದೆ ಅಂತ. ಫಾರೆಸ್ಟ್ ಒಳಗಡೆ ಎಲ್ಲ ಓಡಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬನ್ನಿ ನೋಡೋಣ ಡ್ಯಾಮಲ್ಲೆಲ್ಲ ಎಷ್ಟು ನೀರಿದೆ ಏನು ಎತ್ತ ಅಂತ. ವಾ, ನೋಡಿ ಅಲ್ಲಿ ಚಿಕ್ಕದು ಪಾಂಡು. ಆ್ಯಕ್ಚುಲಿ ಇಲ್ಲಿ ಮೇಲೆಲ್ಲ ಓಡಾಡ್ಕೊಂಬರ್ಬೋದು. ಹಿಮಾಲಯನ್ ಇದ್ದಾಗ ತೊಗೊಂಬಂದಿದ್ದಾಗ ಇಲ್ಲೆಲ್ಲ ಓಡಾಡಿದ್ದೆ ನಾನು. ಸಖತ್ತಾಗಿ ಕಾಣಿಸುತ್ತೆ. ಸಾವಂದುರ್ಗ ಬೆಟ್ಟದ ಮೇಲ್ಗಡೆ ಫುಲ್ಲು ಫಾಗ್ ಕವರ್ ಆಗಿದೆ. ವಾವ್, ಬ್ಯೂಟಿಫುಲ್ ಗುರು, ಸಖತ್ತಾಗಿದೆ. ಆ್ಯಕ್ಚುಲಿ ಈ ರೋಡಲ್ಲಿ ಬರೋರೆಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟು ಇದೊಂದು ವ್ಯೂ ಪಾಯಿಂಟ್ ಥರ ಆಗೋಗಿದೆ ಎಷ್ಟೋ ಜನಕ್ಕೆ. ಸಖತ್ತಾಗಿದೆ. ಒಂದೆರಡು ಫೋಟೋಗಳು ಹಾಕೊಳ್ಳೋಣ. ಸೊ ಇಲ್ಲಿ ಸ್ವಲ್ಪ ಫೋಟೋ ವಿಡಿಯೋಸ್ ಎಲ್ಲ ತಕ್ಕೊಂಡೆ ರೀಲ್ಸ್ಗೆ. ಇವಾಗ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಡ್ಯಾಮ್ ಕಾಣಿಸುತ್ತೆ. ನೀರು ಬಿಟ್ಟಿರ್ತಾರೆ ಅನಿಸುತ್ತೆ, ಬನ್ನಿ ಹೋಗಿ ನೋಡೋಣ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು ಏಕ ಫಿಶ್ ಅಂಗಡಿಗಳು. ಇಲ್ಲೇನು ಸ್ಪೆಷಾಲಿಟಿ ಅಂತ ಅಂದರೆ ಫ್ರೆಶ್ ಫಿಶ್ಶು, ಡ್ಯಾಮಲ್ಲಿ ಹಿಡ್ದಿರುವಂಥ ಮೀನುಗಳನ್ನೇ ಇಲ್ಲಿ ಬರುವಂಥ ವಿಸಿಟರ್ಸ್ಗೆ ಮಾಡಿಬಿಟ್ಟು ಕೊಡ್ತಾರೆ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಎಷ್ಟು ಫಿಶ್ ಸ್ಟಾಲ್ಸ್ಗಳಿದೆ ಅಂತ. ಇಲ್ಲಿ ಕುತ್ಕೊಂಡು ಆ ಕಡೆ ಡ್ಯಾಮ್ ವ್ಯೂನ ಎಂಜಾಯ್ ಮಾಡಿಕೊಂಡು ತಿನ್ಬೋದು ಫಿಶ್ನ. ನೋಡಿ ಬರ್ರಿ, ಅದೇನೆ ಫಿಶ್ ಅಂಗಡಿಗಳೇ ಜಾಸ್ತಿ ಇಲ್ಲೆಲ್ಲ. ಸೊ ಇಲ್ಲಿಂದ ಡ್ಯಾಮ್ ಕಾಣಿಸುತ್ತೆ, ನೀವು ನೋಡ್ಬೋದು. ಇಲ್ಲಿ ಗಾಡಿ ಹಾಕ್ಬಿಟ್ಟು ಅವ್ರು ತೋರಿಸ್ತೀನಿ.
ಸೊ ನೀರು ಆ್ಯಕ್ಚುಲಿ ಕಮ್ಮಿ ಬರ್ತಿದೆ, ಫುಲ್ ಬಿಟ್ಟಿಲ್ಲ ಅನಿಸುತ್ತೆ. ನೋಡ್ತಾ ಇರ್ಬೋದು ಅಲ್ಲಿ ನೀವು, ಹಿಂಗೆ ಹರ್ಕೊಂಬರುತ್ತೆ. ಅಲ್ಲಿ ಆ್ಯಕ್ಚುಲಿ ಬ್ರಿಡ್ಜು ಅದು ಬಿದೋಗಿದೆ, ಇನ್ನೂ ಸರಿ ಮಾಡಿಲ್ಲ ಅದನ್ನು. ಅದು ಬಿದೋಗಾಗಲೇ ಒಂದು ವರ್ಷ ಮೇಲಾಗಿರ್ಬೇಕೇನೋ. ಫುಲ್ಲು ವಾಟರ್ ಫ್ಲೋ ಜಾಸ್ತಿ ಇತ್ತು ಅವಾಗ ಬಿದೋಗಿರೋದು ಅದು. ಸೊ ಇನ್ನೂ ಸರಿ ಮಾಡಿಲ್ಲ ಅದನ್ನು. ಗಾಡಿಗಳೆಲ್ಲ ಹೀಗೆ ಹೋಗುತ್ತೆ, ಹೀಗೊಂದು ರೋಡ್ ಇದೆ, ಹೀಗೋಗಿ ಆ ಕಡೆ ಹೋಗಬೇಕು. ರಾಮನಗರ ಹೋಗುತ್ತೆ ಅದು. ಈ ಕಡೆ ಹೋಗೋ ಒಂದು ರೋಡು. ಹಿಂಗೆ ಹೋದರೆ ಸ್ಟ್ರೈಟ್ ಹೋದರೆ ರಾಮನಗರ, ರೈಟ್ ಹೋದರೆ ಮಾಗಡಿ ಕಡೆ ಹೋಗುತ್ತೆ.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು.
ಸೊ ಇವಾಗ ಡ್ಯಾಮ್ ವ್ಯೂನ ನೋಡಿದ್ರಲ್ಲ, ಬನ್ನಿ ಇವಾಗ ಫಾರೆಸ್ಟ್ ಕಡೆ ಹೋಗೋಣ. ಸಖತ್ತಾಗಿರುತ್ತೆ ಆ ಫಾರೆಸ್ಟ್ ಡ್ರೈವ್ ಅಂತೂ. ಏನೊಂದದು 7ರಿಂದ 8 ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಸಖತ್ತಾಗಿರುತ್ತೆ, ಬನ್ನಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ. ಸೊ ಆ ಕಡೆ ಬ್ರಿಡ್ಜು ಬಿದ್ದೋಗಿದೆಯಲ್ಲ, ಇದು ಬೇರೆ ರೋಡು ನೋಡಿ, ಡೈರೆಕ್ಟ್ ಈ ರೋಡು ಹಿಂಗೆ ಹೋಗುತ್ತೆ. ಸೊ ನೋಡಿ, ಅದೇ ಹಳೆ ಬ್ರಿಡ್ಜು ಫುಲ್ ಬಿದ್ದೋಗಿದೆ ಅದು. ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡ್ರೆ ಅದು ಡ್ಯಾಮು ಕರೆಕ್ಟಾಗಿ ಕಾಣಿಸ್ತಾ ಇತ್ತು. ನೀರು ಕೂಡ ತುಂಬಾ ಪೊಲ್ಯೂಟ್ ಆಗಿಬಿಟ್ಟಿದೆ, ಎಲ್ಲ ಏನೇನೋ ಎಸ್ದು ಬಿಟ್ಟಿದ್ದಾರೆ. ಇದು ಬಂದು ಮಂಚಿನ ಬೆಲೆ ಊರು. ಈ ಕಡೆ ಹೋದರೆ 16 ಕಿಲೋಮೀಟ್ರ್ ಮಾಗಡಿ, ಆ ಕಡೆ ಸ್ಟ್ರೈಟ್ ಹೋದರೆ ರಾಮನಗರ ಸಿಗುತ್ತೆ. ನಾವಿವಾಗ ಈ ಕಡೆ ಹೋಗೋಣ. ನೋಡಿ, ವ್ಯೂ ಓಪನ್ ಆಗ್ತಾ ಇರುತ್ತೆ. ಏನು ಇಲ್ಲಿಂದ ಮಾಗಡಿ 16 ಕಿಲೋಮೀಟ್ರ್ ಆಗುತ್ತೆ. ಆ ಕಡೆ ರಾಮನಗರ ಒಂದು ಏನಾದೊಂದು 15-16 ಕಿಲೋಮೀಟ್ರ್ ಆಗ್ಬೋದೇನೋ. ಆ್ಯಕ್ಚುಲಿ ಈ ರೋಡು ತುಂಬಾ ಚೆನ್ನಾಗಿರುತ್ತೆ ಟ್ರಾವೆಲ್ ಮಾಡೋದಕ್ಕೆ. ರಾಮನಗರ ಕಡೆ ಎಲ್ಲ ಫುಲ್ಲು ಒಂಥರ scenic roads, forest road. Mulakattamma Devi ದೇವಸ್ಥಾನ ನೋಡಿ, ಇಲ್ಲಿ ದೇವಸ್ಥಾನ ಇದೆ, ಬನ್ನಿ ನೋಡ್ಕೊಂಡು ಹೋಗೋಣ. ಯಾರ್ದೋ ತೋಟದ ಒಳಗಡೆ ಇದೆ ಇದು ಮುಳುಕಟ್ಟಮ್ಮ ದೇವಿ ದೇವಸ್ಥಾನ. ಅಲ್ಲೆಲ್ಲ ಹೊಲ ಉಳ್ತಾ ಇದ್ದಾರೆ. ಇಲ್ಲಿದೆ ದೇವರು ತಾಯಿ.
ಸೂಪರಾಗಿದೆ ಎಲ್ಲ, ಒಂದು ಹಳ್ಳಿ ಸೊಗಡಿನ ವಾತಾವರಣ. ಅಲ್ಲಿ ತೆಂಗಿನ ಮರದ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಎಷ್ಟೊಂದು ಜನ. ಸೂಪರಾಗಿದೆ. ಬನ್ನಿ ಇವಾಗ ಫಾರೆಸ್ಟಲ್ಲಿ ಒಂದು ರೌಂಡ್ ಹಾಕೊಂಬರೋಣ. ರೋಡ್ ಸ್ವಲ್ಪ ಹಾಳಾಗಿದೆ, ಮಳೆ ಬಂದು. ನೋಡಿ ಇಲ್ಲೂ ಫಿಶ್ ಅಂಗಡಿ ಇದೆ. ನೋಡ್ತಾ ಇರ್ಬೋದು ಗುಡ್ಡಗಳೆಲ್ಲ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಫುಲ್ಲು ಫಾಗಲ್ಲೆಲ್ಲ ಕವರ್ ಆಗಿಬಿಟ್ಟಿರ್ತಾ ಇತ್ತು. ಮಳೆ ಬಂದಾಗ ಈ ರೋಡಂತೂ ಸ್ವರ್ಗ, ಸಖತ್ತಾಗಿದೆ. ಈ ಕಡೆ ಹೋದರೆ ದಬಾಗುಳ್ಳಿಗೆ ಹೋಗುತ್ತೆ, ದಬ್ಗುಳ್ಳಿ. ಅಲ್ಲಿ ಒಂದು ರಿವರ್ ವ್ಯೂ ಪಾಯಿಂಟ್ ಇದೆ. ನಾನು ಅವಾಗ ಹಿಮಾಲಯನ್ ತೊಗೊಂಬಂದಿದ್ದೆ, ಅಲ್ಲಿ ವ್ಲಾಗ್ ಎಲ್ಲ ಮಾಡಿದ್ದೀನಿ. ಆ ವಿಡಿಯೋ ಚಾನಲಲ್ಲಿದೆ, ದಯವಿಟ್ಟು ಚೆಕ್ಔಟ್ ಮಾಡಿ. ಸೈಕ್ ರೋಡ್ಸ್ ಮಾತ್ರ ನೋಡಿ ಏನು ಸಖತ್ತಾಗಿದೆ. ಆ್ಯಕ್ಚುಲಿ ಇಲ್ಲಿ ನಿಲ್ಸಂಗಿಲ್ಲ, ಯಾರೇ ಬಂದ್ರೂ. ಈ ಕಡೆ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ. ಸೇಫ್ಟಿ, ನಮ್ಮ ಸೇಫ್ಟಿ ನಮಗೆ ಮುಖ್ಯ. ಆ್ಯಕ್ಚುಲಿ ರೀಸೆಂಟಾಗಿ ನೀವು ನೋಡಿರ್ಬೋದು ನ್ಯೂಸಲ್ಲಿ ಅಥವಾ ರೀಲ್ಸಲ್ಲಿ, ಸಾವಂದುರ್ಗ ಟ್ರೆಕ್ಕಿಂಗ್ ಮಾಡೋರು ಯಾರೋ ವಿಡಿಯೋ ಮಾಡಿ ಹಾಕಿದ್ರು. ಎರಡು ಕರಡಿಗಳು ಕಾಣಿಸ್ಕೊಂಡಿತ್ತು. ಇದೆಲ್ಲ ಸಾವಂದುರ್ಗ ಫಾರೆಸ್ಟೇನೆ. ಸೊ ಹುಷಾರಾಗಿರಬೇಕು, ಇಲ್ಲಿ ಕರಡಿಗಳು ಜಾಸ್ತಿ ಇದೆ, ಕರಡಿಗಳು ಮತ್ತು ಲೆಪರ್ಡ್ಸ್ ಜಾಸ್ತಿ ಇದೆ ಇಲ್ಲಿ. ನೋಡಿ ಇಲ್ಲಿ ಅನಿಮಲ್ಸ್ ಕ್ರಾಸಿಂಗ್ ಸೈನ್ ಬೋರ್ಡ್ ಕೂಡ ಹಾಕಿದ್ದಾರೆ, ನಿಲ್ಲಿಸಬಾರ್ದು, ಹೋಗ್ತಾ ಇರಬೇಕು. ಈ ವ್ಯೂಗೆ ಒಂದೊಳ್ಳೆ ಮ್ಯೂಸಿಕ್ ಹಾಕ್ತೀನಿ, ಎಂಜಾಯ್ ಮಾಡಿ ರೈಡ್ನ.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು, ಇಡೀ ರಾತ್ರಿ ಕಳೆದು ನಿನ್ನ ಬೆಳಕಿಗೆ ಕಾದು ಈ ಸ್ವಪ್ನದ ಸಂಚಾರ ಸಾಕಲ್ಲವೇ, ಇನ್ನೇತಕ್ಕೆ ಬೇಜಾರು ನಾನಿಲ್ಲವೇ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿನ್ನ ಚಟುವಟಿಕೆ.
ಸೊ ಇಲ್ಲಿ ಕಾಡು ಮಧ್ಯೆ ಒಂದು ದೇವಸ್ಥಾನ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನೇ ದೇವಸ್ಥಾನ. ಸಾಕಷ್ಟು ಸತಿ ರೋಡಲ್ಲಿ ಓಡಾಡಿದ್ದೀನಿ, ಬಟ್ ಯಾವತ್ತೂ ಒಳಗಡೆ ಹೋಗಿಲ್ಲ. ಯಾವ ದೇವರು ಅಂತ ಗೊತ್ತಿಲ್ಲ ನೋಡಿ. ಸೊ ಇಲ್ಲಿ ಬಾವಿ ಇದೆ, ಹುಷಾರಾಗಿರ್ಬೇಕು ಬಂದಾಗ, ಮಕ್ಕಳನ್ನೆಲ್ಲ ಕರ್ಕೊಂಬಂದಾಗ. ನೋಡಿ ಬಾವಿ ಇದೆ ಇಲ್ಲಿ. ಫುಲ್ ಪೀಸ್ ಆಗಿದೆ ಲೊಕೇಶನ್ ಅಂತೂ. ದೇವ್ರಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗೋಣ. ಸೊ ಇದು ಬಂದು ಶನಿಮಾತ್ಮ ಸ್ವಾಮಿ ದೇವಸ್ಥಾನ. ದೇವ್ರ ದರ್ಶನ ಮಾಡಿಕೊಂಡೇ ಹೊರಡೋಣ ಇಲ್ಲಿಂದ ಇವಾಗ. ಆ ದೇವಸ್ಥಾನದಿಂದ ಇನ್ನೇನು ಮುಂದಕ್ಕೆ ಹೋದರೆ ಫಾರೆಸ್ಟ್ ಏರಿಯಾ ಎಲ್ಲ ಸ್ವಲ್ಪ ಎಂಡ್ ಆಗ್ತಿದೆ ಅಂತ ಅರ್ಥ. ಅಲ್ಲಿ ಮೇಯ್ನ್ ರೋಡ್ ಬರುತ್ತೆ, ಮಾಗಡಿ ಮತ್ತು ರಾಮನಗರ ಮೇಯ್ನ್ ರೋಡ್ ಬರುತ್ತೆ ಮುಂದೆ. ಅಲ್ಲಿಂದ ಮತ್ತೆ ವಾಪಸ್ಸು ಯೂಟರ್ನ್ ಮಾಡಿಕೊಂಡು ಹೋಗ್ಬೇಕೀಗೆ. ಸೊ ಫಾರೆಸ್ಟಿಂದ ಎಕ್ಸಿಟ್ ಆದೆ. ಅಲ್ಲಿ ಇನ್ನೊಂಚೂರು ಮುಂದೆ ಹೋದರೆ ಮೇಯ್ನ್ ರೋಡ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ಸಾವಂದುರ್ಗ ಬೆಟ್ಟನ. ಇವಾಗ ಸಾವಂದುರ್ಗಗೆ ಹೋಗೋಕ್ಕಾಗಲ್ಲ, ಏಕೆ ಅಂದರೆ ಮುಂಚೆನೇ ಟ್ರೆಕ್ಕಿಂಗ್ ಫೀಸ್ನೆಲ್ಲ ಪೇ ಮಾಡಬೇಕು. ಒಂದು ದಿನಕ್ಕೆ 100 ಜನನಷ್ಟೇ ಅಂತೆ ಅಲೋ ಮಾಡ್ತಾ ಇರೋದು ಟ್ರೆಕ್ಕಿಂಗಿಗೆ. ಅದು ರಿಜಿಸ್ಟರ್ ಆಗಬೇಕು. ಏನು ಸಖತ್ತಾಗಿ ಕಾಣತ್ತೆ ನೋಡಿ ಸಾವಂದುರ್ಗ ಬೆಟ್ಟ, ಸೂಪರು ಗುರು. ತಿರ್ಗಾ ಇಲ್ಲಿಂದ ಯೂಟರ್ನ್ ಮಾಡಿಕೊಂಡು ಹಾಗೆ ಹೋದರೆ ಸೇಮ್ ಅದೇ ಫಾರೆಸ್ಟ್ ಸ್ಟ್ರೆಚ್ ಹಾಸಿ ಹೋಗಿ ಮಂಚಿನ ಬೆಲೆಯಿಂದ ಎಕ್ಸಿಟ್ ಆಗ್ತೀನಿ ನಾನು. ನೋಡಿ ಬ್ಯೂಟಿಫುಲ್ ಗುರು, ಸಖತ್ತಾಗಿದೆ. ನೋಡಿ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೋರ್ಡ್ ಇದೆ, ಸಾವನದುರ್ಗ ಮೀಸಲು ಅರಣ್ಯ, ಮಾಗಡಿ ವಲಯ, ರಾಮನಗರ ಜಿಲ್ಲೆ.
ಇದು ಒಳಗಡೆ ಹೋಗ್ಬೇಕಂದ್ರೆ ಏನು ಮಾಡಬೇಕು?
ಒಳಗಡೆ ಇವಾಗ ಬಿಡ್ತಾ ಇಲ್ಲ ಅನ್ಸುತ್ತೆ, ಬಿಡ್ತಿಲ್ಲ ಅನ್ಸುತ್ತೆ.
ಇವಾಗ ಬಿಡ್ತಿಲ್ವಾ? ಯಾಕೆ, ಮಳೆ ಎಲ್ಲ ಜಾಸ್ತಿ ಆಗೈತಾ?
ಮಳೆ ಎಲ್ಲ ಜಾಸ್ತಿ ಆಗಿರ್ಬೇಕು, ಅದಕ್ಕೇನು ಫಾಲ್ಸ್ಗಾ?
ಹಾಂ.
ಇಲ್ಲ ಬಿಡ್ತಾ ಇಲ್ಲ ಅನ್ಸುತ್ತೆ ಇವಾಗ.
ಮತ್ತು ಇವಾಗ ಇಲ್ಲಿವರೆಗೂ ಬಂದಿದ್ದು ಏನು ಮಾಡ್ಕೊಂಡು ಹೋಗೋದು?
ಗಾಡಿಲೇ ಐತಿ, ನಡ್ಕೊಂಡು ಹೋಗ್ಬೋದಲ್ಲ.
ಅಲ್ಲ ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೋತೀರಾ? ಕರಡಿಗಳೆಲ್ಲ ಕಾಣಿಸ್ಕೊಂಡಿದೆ ಸ್ವಲ್ಪ ದಿನ ಹಿಂದೆ ಇಲ್ಲಿ.
ಹೌದಾ?
ಹಾಂ, ಬೆಸ್ಟ್ ಅಂದರೆ ನೀವೇನು ಇವಾಗ ಇಲ್ಲಿ ಮುಂದೆ ಹೋದರೆ ಮಂಚಿನಬೆಲೆ ಡ್ಯಾಮ್ ಇದೆ, ಡ್ಯಾಮ್ ನೋಡಿದ್ರಾ?
ಹಾಂ, ಡ್ಯಾಮ್.
ಹಿಂಗೆ ಹೋಗ್ಬಿಟ್ಟು ಸಾವಂದುರ್ಗ ಹೋಗ್ಬಿಟ್ಟು ಹೋಗಿ.
ಅಲ್ಲಿ ಚೆನ್ನಾಗಿದೆ.
ಸಾವಂದುರ್ಗ ತುಂಬ ಚೆನ್ನಾಗಿರುತ್ತೆ, ಸೇಮ್ ಫುಲ್ ಫಾರೆಸ್ಟ್ ರೋಡು, ಬೆಟ್ಟ ಹತ್ತಕ್ಕೆ ಬಿಡಲ್ಲ.
ವ್ಲಾಗರ ನೀವು? ಲಾಗ್
ಹಾಂ, ಬ್ಲಾಗರ್. ಇದು ಏನು ಬೆಟ್ಟ ಹತ್ತಕ್ಕೆ ಬಿಡಲ್ಲ, ಬೆಟ್ಟ ಹತ್ತಕ್ಕೆ ಬಿಡಲ್ಲ.
ಬೆಟ್ಟದಕ್ಕೆ ಬಿಡಲ್ಲ. ಯಾವಾಗ ಬಿಡ್ಬೋದು?
ಹಾಂ, ಅಲ್ಲ ಅದು ಇಲ್ಲ, ಇಲ್ಲಿ ಗೊತ್ತಿಲ್ಲ, ಇವಾಗೇನೋ ಬಿಡ್ತಾ ಇಲ್ಲ ಅನಿಸುತ್ತೆ.
ಯಾವಾಗ ಬಿಡ್ಬೋದು? ಹಾಂ. ಈ ಕಡೆ ಸ್ಟೇಟ್ ಆದರೆ ಯಾವ್ದು ಬರುತ್ತೆ ಅಂದರೆ?
ಸ್ಟ್ರೈಟ್ ಹೋಗ್ಬಿಟ್ಟು ರೈಟಿಗೆ ತಗೊಳ್ಳಿ, ರೈಟ್ ಹೋದರೆ ಸಾವಂದುರ್ಗಕ್ಕೆ ಹೋಗುತ್ತೆ.
ಹಾಂ ಹಾಂ
ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ಅದಕ್ಕೆ ಬಿಟ್ಟು ಬೇರೆ ಯಾವ್ದು ಇಲ್ಲಲ್ಲ ಈ ಕಡೆ?
ಇಲ್ಲ, ಹಿಂಗೆ ಇಲ್ಲ ರಾಮನಗರ ಹೋಗಿ, ರಾಮನಗರ ಹೋದರೆ ನಿಮಗೆ ಟ್ರೆಕ್ಕಿಂಗ್ ಹೋಗ್ಬೋದು.
ಇಲ್ಲಿಂದ ಎಷ್ಟು ಅವರ್ ಆಗುತ್ತಾ? ಹಾಫ್ ಆನ್ ಅವರಾ?
ಇಲ್ಲ, ಹಿಂಗೆ ಹೋಗೋದ್ಕಿಂತ ಈ ಥರ ಫುಲ್ ಸ್ಟ್ರೈಟ್ ಬಂದುಬಿಟ್ಟು ಮಂಚಿನ ಬೆಲೆಯಿಂದ ನೀವು ರೈಟ್ ಹೋಗ್ಬೇಕು ರಾಮನಗರಗೆ, ಅದು ಹತ್ರ ಆಗುತ್ತೆ. ಇದು ಸ್ವಲ್ಪ ದೂರ ಆಗ್ಬೋದು.
ಹೌದಾ? Okay brother, thank you.
So actually ಇಲ್ಲಿ ಒಂದು ಒಳಗಡೆ ಫಾಲ್ಸ್ ಬರುತ್ತೆ, ಆ ಫಾಲ್ಸ್ಗೆ ಹೋಗಿ ಬಂದಿದ್ರು ಅನಿಸುತ್ತೆ ಹುಡುಗರೆಲ್ಲ. ಬಟ್ ಏನಂದರೆ ಅಲ್ಲಿ ಬಿಡ್ತಾ ಇಲ್ಲ ಇವಾಗ. ಸೊ ಹೋಗೋದು ಪಾಯಿಂಟ್ ಇರಲ್ಲ. ಇನ್ನೊಂದು ಬಂದ್ಬಿಟ್ಟು ಡೇಂಜರು, ರೀಸೆಂಟಾಗಿ ಕರಡಿಗಳೆಲ್ಲ ಕಾಣಿಸ್ಕೊಂಡಿದೆ, ಯಾಕೆ ಅದಕ್ಕೆ ಸುಮ್ಮನೆ ಹೋಗಬೇಡಿ, ಅದ್ರ ಬದಲು ರಾಮನಗರ ಹೋಗ್ಬಿಟ್ಟು ರಾಮದೇವ್ರ ಬೆಟ್ಟ ಅಥವಾ ಸಾವಂದುರ್ಗ ಕಡೆ ಹೋಗಿ ಅಂತ ಹೇಳಿದೆ. ಸೊ ಇವಾಗ ರಿಟರ್ನ್ ಆಗ್ತಾ ಇದ್ದೀನಿ. ನಾನು ಪ್ರತಿ ಸತಿ ನಮ್ಮೂರ ಕಡೆ ಬಂದಾಗ ಇಲ್ಲಿ ಬಂದೇ ಬರ್ತೀನಿ ಈ ವ್ಯೂನ ಎಂಜಾಯ್ ಮಾಡೋದಕ್ಕೋಸ್ಕರ. ಆ ಕಡೆ ಹಸಿ ಬರಬೇಕಾದ್ರೆ ಒಂಥರ ವ್ಯೂ ಇರುತ್ತೆ ನೋಡಿ, ಈ ಕಡೆ ಹಸಿ ಹೋಗ್ಬೇಕಾದ್ರೆ ಒಂಥರನೇ ವ್ಯೂ ಇರುತ್ತೆ. ಏನೋ ಒಂಥರ ಈ ಕಡೆ ಬಂದರೆ ಮನ್ಸಿಗೊಂಥರ ನೆಮ್ಮದಿ, ಫುಲ್ ಪೀಸಾಗಿರುತ್ತೆ. ಸೊ ಇವಾಗ ಹೀಗೇ ಹೋಗಿ ಮನೆಗೆ ಹೋಗ್ಬಿಡೋದು. ರೀಸೆಂಟಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ ಯಾವುದಾವುದೋ ಗಲಾಟೆಗಳನ್ನ. ರೀಸೆಂಟಾಗಿ ಪಾಟ್ಲಾ ಬೆಟ್ಟ ಗಲಾಟೆ, ಮತ್ತು ಇನ್ಯಾರೋ ಯಾವುದೋ ವ್ಯೂ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಎಣ್ಣೆ ಗಿಣ್ಣೆ ಎಲ್ಲ ಹೊಡ್ಕೊಂಡು ಏನೇನೋ ನ್ಯೂಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡಿದರು. ಅದು ಯಾಕೆ ಆ ಥರ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವ್ರ ಮೇಲೆಲ್ಲ ಕ್ರಮಗಳನ್ನ ತೊಗೊಂಡಿದೆ. ಹಾಗೆ ಪ್ರತಿಯೊಬ್ಬರೂ ರೆಸ್ಪಾನ್ಸಿಬಿಲಿಟೀಸ್ನ ತೊಗೋಬೇಕು. ಫಾರೆಸ್ಟ್ ರೋಡಲ್ಲಿ ಗಾಡಿನ ಓಡಿಸ್ಬೇಕಾದ್ರೆ ಲಿಮಿಟ್ ಸ್ಪೀಡನ್ನ ಮೇಂಟೈನ್ ಮಾಡಬೇಕು, ಪ್ಲಾಸ್ಟಿಕ್ನ ಎಸಿಬಾರ್ದು, ಜಾಸ್ತಿ ಹಾರನ್ ಮಾಡೋಕ್ಕೆ ಹೋಗ್ಬಾರ್ದು. ಇದೆಲ್ಲ ಗೊತ್ತಿರುತ್ತೆ, ಆದ್ರೂ ಹೇಳ್ತಾ ಇದ್ದೀನಿ ರೆಸ್ಪಾನ್ಸಿಬಲ್ ಆಗಿರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.